Hi everyone, welcome back to Lepakshi day two trip. ನಾನು ಡೇ ಒಂದು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಹೋಗೊಮ್ಮೆ ಚೆಕ್ ಮಾಡಿ. ಅಂದರೆ ಡೇ ಒನ್ನಲ್ಲಿ ವೀರಭದ್ರ ಸ್ವಾಮಿ ಟೆಂಪಲ್ದು ಫುಲ್ಲು ನಾನು ವ್ಲಾಗ್ ಮಾಡಿ ಹಾಕಿದ್ದೀನಿ, ಆ ಪ್ಲೇಸ್ ಬಗ್ಗೆ ಮತ್ತು ಆ ಟೆಂಪಲ್ದು ಎಲ್ಲನೂ. ನೀವು ಬೇಕಂದರೆ ಚೆಕ್ ಮಾಡಿ. ನೆಕ್ಸ್ಟ್ ಮಾರ್ನಿಂಗ್ ನಾನು ಬಂದಿದ್ದು ಜಟಾಯು ಪಾರ್ಕ್ಗೆ. ಇಲ್ಲಿ ಎಂಟ್ರಿ ಟಿಕೆಟ್ ಬಂದು ಜಸ್ಟ್ ಟೆನ್ ರುಪೀಸ್. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ತರ್ಟಿ ಫಾರ್ಟಿ ಏನಾದರೂ ಇಷ್ಟು ಜಾಸ್ತಿ ಇರುತ್ತೆ ಅಂತ, ಬಟ್ ಟೆನ್ ಅಷ್ಟೇ ಇದ್ದಿದ್ದು. ನೀವು ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಿಮ್ಮನ್ನ ನೇಚರ್ welcome ಮಾಡಿದ ಥರ ನಿಮಗೆ ಫೀಲ್ ಆಗುತ್ತೆ. ಯಾಕೆ ಅಂದರೆ ಅಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದರು, ಹೈಜೀನ್ ಇತ್ತು. ನೀವು ನೋಡ್ತಿದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಿದೆ ಅಂತ ಪಾರ್ಕ್. ಅಂದರೆ ನಾನು ನಿಮಗೆ ಫುಲ್ಲು ತೋರಿಸಿಲ್ಲ, ಯಾಕೆಂದರೆ ನಾನು ಫುಲ್ಲು ಗಡಿಬಿಡಿಲಿ ಹೋಗಿದ್ದು. ಫುಲ್ ಮಾರ್ನಿಂಗ್ ಮಾರ್ನಿಂಗ್ ತುಂಬಾ ಚಳಿ ಇತ್ತು ನಾವು ಹೋದಾಗ. ಫುಲ್ ಮಾರ್ನಿಂಗ್ ಸಿಕ್ಸಿಗೆಲ್ಲ ಹೊರಟ್ವಿ ನಾವು ಜಟಾಯು ನೋಡೋಕ್ಕೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಇಲ್ಲಿ ಯಾರಾದರೂ ವಾಕಿಂಗ್ ಅಂದರೆ ಇಲ್ಲಿ ಲೋಕಲ್ಸ್ ಕಡೆಯವರೆಲ್ಲರೂ ಬರ್ತಾರೆ, ವಾಕಿಂಗ್ ಮಾಡ್ತಿರ್ತಾರೆ. ತುಂಬ ಜನ ವಾಕಿಂಗ್ ಮಾಡ್ತಿದ್ರು. ಅವರೆಲ್ಲ ಕೂತ್ಕೊಂಡು ಆರಾಮಾಗಿ ಹೋಗ್ಬೋದು. ಮತ್ತು ಇಲ್ಲೆಲ್ಲ ಸ್ನ್ಯಾಕ್ಸ್ ಎಲ್ಲ ಅವೈಲೇಬಲ್ ಇದೆ, ಜ್ಯೂಸು, ಕಾಫಿ. ಇಲ್ಲಿ ಇಲ್ಲೆಲ್ಲ ಒಂದು ಸ್ನ್ಯಾಕ್ಸ್ ಅಂಗಡಿ ಇದೆ, ನಾವು ನೋಡಿದ್ವಿ, ಅದನ್ನು ಶೂಟ್ ಮಾಡೋಕ್ಕಾಗಿಲ್ಲ. ಅವೈಲೇಬಲ್ ಇದೆ, ಬಂದವರು ತೊಗೊಂಡು ತಿನ್ಕೊಂಡೆಲ್ಲ ಹೋಗ್ಬೋದು. ಬಟ್ ಏನು ಅಷ್ಟೇನು ಇಲ್ಲೇನು ಕಸ ಎಲ್ಲ ಹಾಕಿಲ್ಲ, ಫುಲ್ ಹೈಜೀನ್ ಆಗಿದೆ. ಮತ್ತು ಇಲ್ಲೆಲ್ಲ ಶಾಪ್ ಇತ್ತು ಅಂದರೆ ಶಾಪಿಂಗ್ ಮಾಡ್ಬೋದಾಗಿತ್ತು ಅನಿಸುತ್ತೆ. ನಾವು ಬೇಗ ಬಂದಿರೋದ್ರಿಂದ ಯಾವುದೂ ಓಪನ್ ಇಲ್ಲ. ನಾವು ವಾಪಸ್ ಹೊರಡಬೇಕಾದ್ರೆ ಓಪನ್ ಇತ್ತು. ನಾವು ಶೂಟ್ ಮಾಡೋಕ್ಕಾಗಿಲ್ಲ, ಬೇರೆ ಬೇರೆ ಪ್ಲೇಸ್ ವಿಸಿಟ್ ಮಾಡಬೇಕಲ್ವ, ಟೈಮ್ ಆಗಿಬಿಡುತ್ತೆ ಅಂತ ನಾವು ಹೊರಟ್ಬಿಟ್ವಿ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲೆಲ್ಲ ಫುಲ್ಲು ಸಕ್ಕತ್ತಾಗಿರೋ ಪ್ಲ್ಯಾಂಟ್ಸ್ ಎಲ್ಲ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಜಟಾಯು ಅವ್ರ ಸ್ಟ್ಯಾಚು ಸಿಗುತ್ತೆ. ಅಂದರೆ ಈ ಸ್ಟೆಪ್ ಕಾಣಿಸ್ತಿದೆಯಲ್ಲ, ಈ ಸ್ಟೆಪ್ನ ಹತ್ಕೊಂಡು ಹೋಗಬೇಕು. ಈ ಥರ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಸ್ಟೆಪ್ಸ್ ಕಾಣಿಸುತ್ತೆ. ಈ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಸ್ವಲ್ಪ ದೂರ ಅಷ್ಟೇ, ಜಾಸ್ತಿ ಏನು ದೂರ ಇಲ್ಲ. ಹತ್ತಿ ಮೇಲೆ ಹೋದರೆ ಜಟಾಯು ಅವ್ರದ್ದು ಮತ್ತು ಒಂದು ಟೆಂಪಲ್ ಇದೆ, ಅಲ್ಲಿ ಒಳ್ಳೆ ವ್ಯೂ ಪಾಯಿಂಟ್ ಸಿಗುತ್ತೆ. ಮೇಲೆ ಆ ದೇವಸ್ಥಾನ ಇದೆಯಲ್ಲ, ವೀರಭದ್ರ ಸ್ವಾಮಿ ದೇವಸ್ಥಾನ ಲೇಪಾಕ್ಷಿದು, ಅದು ಕಾಣಿಸುತ್ತೆ. ನಿಮಗೆ ತೋರಿಸ್ತೀನಿ, ನಾನು ಕ್ಯಾಪ್ಚರ್ ಕೂಡ ಮಾಡಿದ್ದೀನಿ ಮುಂದೆ. ನನಗನ್ಸಿದ್ದೇನೆಂದರೆ ಲೈಫಲ್ಲಿ ಒಂದು ಸಾರಿ ಆದರೂ ಈ ಥರ ಪ್ಲೇಸ್ಗಳನ್ನೆಲ್ಲ ವಿಸಿಟ್ ಮಾಡಿಬಿಡಬೇಕು. ಯಾಕೆ ಅಂದರೆ ಇರೋದೊಂದು ಲೈಫ್ ಅಲ್ವಾ, ಅದಕ್ಕೆ. ನಿಜ ಹೇಳಬೇಕು ಅಂದರೆ ಈ ಪ್ಲೇಸ್ನ ವಿಸಿಟ್ ಮಾಡೋದು ನಮ್ಮ ಪ್ಲ್ಯಾನಲ್ಲೇ ಇರಲಿಲ್ಲ, ಮಿಸ್ ಮಾಡ್ಕೊಬಿಡ್ತಿದ್ವಿ. ಬಟ್ ನಾವು ಮಾರ್ನಿಂಗ್ ಎಗೇನ್ ಲೇಪಾಕ್ಷಿನ ವಿಸಿಟ್ ಮಾಡಿದ್ವಿ. ಅಂದರೆ ನಿನ್ನೆ ನೈಟ್ ತುಂಬಾ ಕತ್ತಲೆ ಆಗಿತ್ತಲ್ವ, ಲೇಪಾಕ್ಷಿಲೇನು ನೀಟಾಗಿ ನಾವು ನೋಡೋಕ್ಕೆ ಆಗಿಲ್ಲ ಟೆಂಪಲಲ್ಲಿ. ಮತ್ತು ನಾವು ಎಗೇನ್ ಅಲ್ಲಿಗೇ ಹೋಗಿದ್ದಾಗ ಅಲ್ಲಿ ಯಾರೋ ಸಜೆಸ್ಟ್ ಮಾಡಿದ್ದು ನಮಗೆ, ಲೇಪಾಕ್ಷಿಗೆ ಬಂದಮೇಲೆ ಜಟಾಯು ಮತ್ತು ನಂದಿ ಎರಡೂ ನೋಡಬೇಕು, ಆಮೇಲೆ ಟ್ರಿಪ್ ಕಂಪ್ಲೀಟ್ ಆಗೋದು ಅಂತ. ಹಾಗಾಗಿ ನಾವು ಜಟಾಯು ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ಟೆಂಪಲಿಂದ ಇಲ್ಲಿಗೆ ನಾವು ಬಂದ್ವಿ ಆರಾಮಾಗಿ.
ಬಂದು ವಿಸಿಟ್ ಮಾಡಾದಮೇಲೆ ನಮ್ಗನ್ಸಿದ್ದು ಈ ಪ್ಲೇಸ್ನ ಮಿಸ್ ಮಾಡ್ಕೊಬಿಡ್ತಿದ್ವಲ್ಲ ಅನ್ನೋ ಥರ ಫೀಲ್ ಆಯಿತು. ಮತ್ತು thanks ಹೇಳಬೇಕು ಅವ್ರಿಗೆ. ಈ ಥರ ನಾನು ಹೇಳಿದ್ನಲ್ಲ, ಫುಲ್ಲು ಸ್ವಲ್ಪ ಕೇರ್ಫುಲ್ಲಾಗಿರಿ ಅಂತ ಹೇಳಿದ್ದು ಇದೇ ಮೆಟ್ಲಿಗೆ. ಅಂದರೆ ನನಗೆ ಫಸ್ಟ್ ಟೈಮ್ ಹತ್ತಿರೋದ್ರಿಂದ ಸ್ವಲ್ಪ ಭಯ ಆಯಿತು ಅಷ್ಟೇ. ಬಟ್ ಯಾರಾದರೂ ಅಭ್ಯಾಸ ಇರೋರು ಟ್ರಿಪ್ ಮಾಡೋರಾಗಿದ್ದರೆ ಏನು ಪ್ರಾಬ್ಲಮ್ ಇಲ್ಲ. ಮಕ್ಳುಗಳ್ನ ಸ್ವಲ್ಪ ಹುಷಾರಾಗಿ ಕರ್ಕೊಂಡೋಗಿ. ಇದು ಕಲ್ಲಿರೋದ್ರಿಂದ ಸ್ವಲ್ಪ ಬಿದ್ದರೆ ಏನಾದರೂ ಅಂದರೆ ಏಟಾಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಬಟ್ ಸೇಫ್ ಇದೆ, ಎಲ್ಲ ಸೇಫ್ಟಿ ಇದೆ, ಏನಿಲ್ಲ. ಇಲ್ಲಿಂದ ಸ್ವಲ್ಪನೇ ದೂರ ಅಷ್ಟೇ, ಮೇಲೆ ರೀಚ್ ಆಗಿಬಿಡ್ತೀವಿ. ಮೇಲೆ ರೀಚ್ ಆದಮೇಲೆ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಅಂದರೆ ನಿನ್ನೆ ನಿಮಗೆ ನಾನು ತೋರಿಸಿದ್ದೆ ಅಲ್ವಾ ವೀರಭದ್ರ ಸ್ವಾಮಿ ಟೆಂಪಲ್, ಅದು ಇಲ್ಲಿಂದ ಕ್ಲಿಯರಾಗಿ ಕಾಣಿಸುತ್ತೆ ಕೂಡ. ನಾನು ತುಂಬ ದೂರ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿಂದ ಚೆನ್ನಾಗೇ ಕಾಣಿಸುತ್ತೆ. ಈಗ ನೋಡಿದ್ರಲ್ಲ, ಅದು ಜಟಾಯು ಅವ್ರದ್ದು ಸ್ಟ್ಯಾಚು. ಮೇಲುಗಡೆ ಅಲೋ ಇಲ್ಲ, not allowed ಅಂತ ಬೋರ್ಡ್ ಹಾಕಿದೆ. ಅಂದರೆ ಆರ್ಡರ್ ಕೂಡ ಆಗಿದೆಯಂತೆ, ಅದನ್ನು ಗೇಟನ್ನು ಕ್ಲೋಸ್ ಮಾಡಿ ಲಾಕ್ ಕೂಡ ಮಾಡಿಬಿಟ್ಟಿದ್ದಾರೆ. ಅಲ್ಲೆಲ್ಲ ಅಲೋ ಇಲ್ಲ. ಏನಕ್ಕೆ ಅಂದರೆ ಮೋಸ್ಟ್ಲಿ ಡೇಂಜರ್ ಇರ್ಬೋದು ಅಂತ ಇರಬೇಕು, ಅವರೂ ಮುನ್ನೆಚ್ಚರಿಕೆ ವಹಿಸಿದ್ದಾರೆ. ಅದನ್ನು ನಾವು ಕೂಡ ರೆಸ್ಪೆಕ್ಟ್ ಮಾಡಬೇಕಲ್ವ. ಬಟ್ ಚೆನ್ನಾಗಿರೋದು ಓಪನ್ ಇದ್ದಿದ್ದರೆ ಖುಷಿ ಆಗೋದು. ತುಂಬ ದೂರದಿಂದ ಬರ್ತಿದ್ವಿ, ಅಲ್ಲೆಲ್ಲ ಫೋಟೋಸ್ ಎಲ್ಲ ತೊಗೋಬೋದಿತ್ತು. ಬಟ್ it's okay, ಪರವಾಗಿಲ್ಲ. ಈ ಥರ ಮೇಲೆ ಇದೇನೇ ಲಾಸ್ಟ್ ಅನಿಸುತ್ತೆ. ಇದನ್ನು ಹತ್ತಿ ಮೇಲೆ ಹೋದರೆ ವ್ಯೂ ಪಾಯಿಂಟ್ ನಾವು ರೀಚ್ ಆಗಿಬಿಡ್ತೀವಿ. ಒಳ್ಳೆ ಪ್ಲೇಸ್ ಇದು, ಚೆನ್ನಾಗಿದೆ, ಬಂದು ವಿಸಿಟ್ ಮಾಡಿ. ಹ್ಞೂ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇನೇ ಟೆಂಪಲ್. ಅಲ್ಲಿಂದ ಇಲ್ಲಿಗೆ ಅಲ್ಲೇನು ರೋಡ್ ಕಾಣಿಸ್ತಿದೆ ಅಷ್ಟೇ ಡಿಸ್ಟೆನ್ಸ್ ಇರೋದು. ಹ್ಞೂ ಅಲ್ಲಿ ಆ ಸ್ಟೆಪ್ಸ್ ಹತ್ಕೊಂಡೇ ಮೇಲೆ ಹೋಗಬೇಕಿತ್ತು ಹೋಗಿದ್ರೆ ಜಟಾಯು ಹತ್ರ. ಬಟ್ ಅದು not allowed ಅಂತ ಬೋರ್ಡ್ ಹಾಕಿದೆ, ಮತ್ತು ಕ್ಲೋಸ್ ಕೂಡ ಆಗಿದೆ, ಮೇಲೆಲ್ಲ ಹೋಗೋಷ್ಟಿಲ್ಲ. ಹ್ಞೂ ಇಲ್ಲಿಂದ ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಮತ್ತು ಸುತ್ತ ಒಂದಷ್ಟು ಕೆರೆನೂ ಇದೆ, ಅದರೊಳಗೆ ಲೋಟಸ್ ಎಲ್ಲ. ಅಂದರೆ ನಾವು ಮಾರ್ನಿಂಗ್ ವಿಸಿಟ್ ಮಾಡಿದ್ರಿಂದ ನಮಗೆ ಸ್ವಲ್ಪ ಖುಷಿ ಆಯಿತು. ಮಾರ್ನಿಂಗ್ ಎಲ್ಲ ಫುಲ್ಲು ಮಂಜು ಮಂಜು ಥರನೇ ಇದ್ದಿದ್ದರಿಂದ ಒಳ್ಳೆ ಫೀಲ್ ಇತ್ತು. ಮತ್ತು ಕ್ರೌಡೇನು ಇರಲಿಲ್ಲ ಅಲ್ವಾ, ಮಾರ್ನಿಂಗ್ ಮಾರ್ನಿಂಗ್ ಬಂದಿದ್ದರಿಂದ ಮನ್ಸಿಗೆ ಒಂಥರ ಶಾಂತಿ ಸಿಗ್ತಾಯಿತ್ತು. ಮೇಲ್ಗಡೆಯಿಂದ ಕೆಳಗಡೆ ನೋಡ್ತಿದ್ರೆ ಒಂಥರ ಸ್ವರ್ಗ ನೋಡ್ದಂಗೆ ನಮಗೆ ಫೀಲ್ ಆಗ್ತಿತ್ತು. ಮತ್ತು ಇಲ್ಲಿ ಸೀತಾಮಾತೆಯವ್ರದ್ದು ಇನ್ನೊಂದು ಹೆಜ್ಜೆಯ ಗುರುತಿದೆ. ಒಂದು ಹೆಜ್ಜೆ ಗುರುತು ವೀರಭದ್ರ ಸ್ವಾಮಿ ಟೆಂಪಲಲ್ಲಿದ್ದರೆ, ಇನ್ನೊಂದು ಹೆಜ್ಜೆ ಗುರುತು ಜಟಾಯು ಹತ್ರ ಇಲ್ಲಿದೆ. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇನೇ ಸೀತಾಮಾತೆಯವ್ರದ್ದು ಇನ್ನೊಂದು ಹೆಜ್ಜೆ ಗುರುತು. ನಾವಿಷ್ಟು ನೋಡಿದಾದ್ಮೇಲೆ ಕೆಳಗಡೆ ರಿಟರ್ನ್ ಆದ್ವಿ. ರಿಟರ್ನ್ ಆದಮೇಲೆ ನಾವು ಶಾಪ್ನ ವಿಸಿಟ್ ಮಾಡಿದ್ವಿ. ಅಂದರೆ ಕೆಳಗಡೆ ಕೈಯಲ್ಲೇ ಮಾಡಿರೋ ಬಳೆ ಸರ ಈ ಥರ ಶಾಪ್ ಇದೆ. ನಾವಲ್ಲಿ ವಿಸಿಟ್ ಮಾಡಿದ್ವಿ. ಮತ್ತು ನಮಗೂ ತುಂಬ ಇಷ್ಟ ಆಗಿದ್ದು ಕೆಲವೊಂದು ವಸ್ತುಗಳನ್ನ ನಾವು ತೊಗೊಂಡ್ವಿ. ನೀವು ಕೂಡ ಬಂದರೆ ವಿಸಿಟ್ ಮಾಡಿ. ಅದಾದಮೇಲೆ ಇದು ಕಾಣಿಸ್ತಿದೆಯಲ್ಲ, ನಿನ್ನೆ ನಾವು ವಿಸಿಟ್ ಮಾಡಿದ ಟೆಂಪಲ್. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಯಾವುದಾದ್ರೂ ವಿಡಿಯೋ ಮಾಡಿದರೆ ನಿಮಗೂ ಬರುತ್ತೆ. And thank you for watching.